ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆಯ ಹುಂಜ, ಹೈಟು ವೆಯ್ಟು ಡಬಲ್ ಬಾಡಿ ಇರ್ತಕ್ಕಂಥ ಹುಂಜ ಆದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಈ ಈ ಹುಂಜ ನಿಮ್ಗೆ ಏನಾದರೂ ಬೇಕಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಿಮ್ಮ ಕೋಳಿ ಅಥವಾ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಸಿಂಧನೂರು ಪಕ್ಕ ಇವ್ರದ್ದೊಂದು ಚಿಕ್ಕ ಹಳ್ಳಿ ಅಂತೆ. ಅಲ್ಲಿಂದಾದರೆ ಈ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ನೀವು ಕಲರ್ ಏನು ನೋಡ್ತಾ ಇದ್ರಲ್ವ, ಕಲರ್ ಬಂದುಬಿಟ್ಟು ಕಾಕಿ ನಮ್ಲಿ ಕಲರು. ಹೈಟ್ ಬಂದುಬಿಟ್ಟು ಸುಮಾರು ಒಂದು ಇಪ್ಪತ್ತೈದು ಇದೆ ಅಂತ ನೋಡಿ. ಹೈಟ್ ಹೈಟ್ ಮಾತ್ರ ತುಂಬ ಇದೆ. ಡಬಲ್ ಬಾಡಿ. ಇದು ತೂಕ ಬಂದು ಒಂದು ಐದು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ ನೋಡಿ. ವೇಟ್ ಬಂದುಬಿಟ್ಟು ಫೈವ್ ಕೆ ಜಿ ಮೇಲೇ ಇದೆ ಅಂತೆ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆ ಐದು ಸಾವಿರ ಅಂತ ಹೇಳ್ತಾರೆ. ಇದು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಡಿಸ್ಕೌಂಟ್ ಸ್ವಲ್ಪ ಮಾಡಿಕೊಡ್ತಾರಂತೆ. ಯಾರಿಗಾದರೂ ತೊಗೋಬೇಕನ್ಸಿದ್ರೆ ಅವರ ಮೊಬೈಲ್ ನಂಬರ್ ವೀಡಿಯೋದಲ್ಲಿ ಹಾಗೂ ಟೈಟಲಲ್ಲಿ ಇರುತ್ತೆ. ಯಾರಿಗಾದರೂ ತೊಗೋಬೇಕನ್ಸಿದ್ರೆ ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸಿಗೆಲ್ಲ ಕಾಲ್ ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದಾರೆ ನೋಡಿ. ದಯವಿಟ್ಟು ತಗೋರು ತಗೋ ಉದ್ದೇಶ ಇದ್ದರೆ ಮಾತ್ರ ಕಾಲ್ ಮಾಡಿ. Thank you.